Hi ಎಲ್ಲರಿಗೂ ನಮಸ್ಕಾರ. Welcome to Sudha Gowda vlogs. ಇವತ್ತಿನ ವ್ಲಾಗ್ನಲ್ಲಿ ರಾತ್ರಿ ಊಟ ಮಾಡೋಕ್ಕೆ ಯಾವ ಸಮಯ ಸೂಕ್ತ ಅನ್ನೋದನ್ನು ಹೇಳ್ತೀನಿ. ಊಟ ಮಾಡುವಾಗ ರುಚಿ ರುಚಿಯ ಭಕ್ಷ್ಯಗಳ ಬಗ್ಗೆಯಷ್ಟೇ ಚಿಂತಿಸುವಂತಹ ನಾವು ಯಾವ ಸಮಯದಲ್ಲಿ ಊಟ ಮಾಡಿದರೆ ಆರೋಗ್ಯಕ್ಕೆ ಒಳ್ಳೆಯದು ಅನ್ನೋದನ್ನು ಯೋಚಿಸೋದೇ ಇಲ್ಲ. ಸಾಮಾನ್ಯವಾಗಿ ರಾತ್ರಿ ಹೊತ್ತು ಒಂಬತ್ತು ಗಂಟೆಯ ನಂತರ ಊಟ ಮಾಡುವ ಅಭ್ಯಾಸ ಎಲ್ಲರ ಮನೆಯಲ್ಲೂ ಇದೆ. ಕೆಲವರು ಊಟವಾದ ಬಳಿಕ ಮಲಗಿದ್ರೆ, ಇನ್ನು ಕೆಲವರು ಊಟವಾದ ಮೇಲೆ ತಕ್ಷಣ ವಾಕಿಂಗ್ ಹೊರಟು ಬಿಡ್ತಾರೆ. ಇದು ಸರಿಯಾದ ಅಭ್ಯಾಸವಲ್ಲ ಅನ್ನೋದು ನಿಮಗೆ ಗೊತ್ತಿರಲಿ. ಇದರಿಂದಲೇ ಅಜೀರ್ಣದ ಸಮಸ್ಯೆ, ಹೊಟ್ಟೆ ಉಬ್ಬರದಂಥ ಸಮಸ್ಯೆ, ಜೊತೆಗೆ ಗ್ಯಾಸ್ಟ್ರಿಕ್ನಂಥ ಅನೇಕ ಆರೋಗ್ಯ ಸಮಸ್ಯೆಗಳು ಉದ್ಭವಿಸ್ತವೆ. ಹಾಗಿದ್ರೆ ರಾತ್ರಿ ಹೊತ್ತಿನ ಊಟದ ಸಮಯ ಯಾವುದು, ಹೇಗೆ ಅನ್ನೋದನ್ನು ನೋಡೋಣ. ರಾತ್ರಿ ಮಲಗುವ ಮುನ್ನ ಕನಿಷ್ಠ ಎರಡು ಗಂಟೆಗಳ ಮೊದಲು ಊಟ ಮಾಡಬೇಕು. ಊಟವಾದ ತಕ್ಷಣ ವಾಕಿಂಗ್ ಮಾಡಬಾರ್ದು. ಊಟವಾದ ಬಳಿಕ ದೇಹಕ್ಕೆ ಕನಿಷ್ಠ ಒಂದು ಗಂಟೆಗಳ ಕಾಲ ರೆಸ್ಟ್ ಅನ್ನು ಕೊಡಬೇಕು. ಈ ಒಂದು ಗಂಟೆಗಳ ಅವಧಿಯಲ್ಲಿ ನಾವು ತಿಂದ ಆಹಾರ ಜೀರ್ಣವಾಗುತ್ತೆ. ದೇಹದಲ್ಲಿ ಜೀರ್ಣಕ್ರಿಯೆ ಮುಗಿದ ಬಳಿಕ ನಾವು ನಿದ್ದೆ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ದೇಹದಲ್ಲಿ ಬೊಜ್ಜು ಶೇಖರಣೆಯಾಗುವುದಿಲ್ಲ ಮತ್ತು ಅಜೀರ್ಣ ಹಾಗೂ ಗ್ಯಾಸ್ಟ್ರಿಕ್ನಂಥ ಸಮಸ್ಯೆಗಳು ಬರುವುದಿಲ್ಲ. ಊಟವಾದ ಒಂದು ಗಂಟೆಯ ನಂತರ ವಾಕಿಂಗ್ ಮಾಡುವುದು ಸೂಕ್ತ, ಅಥವಾ ಸಂಜೆ ವೇಳೆ ವಾಕಿಂಗ್ ಮಾಡುವುದು ಸೂಕ್ತ. ಇನ್ನು ಊಟವಾದ ತಕ್ಷಣ ಮಲಗುವ ಅಭ್ಯಾಸವಿದ್ದರೆ ಅಥವಾ ರಾತ್ರಿ ಲೇಟಾಗಿ ಊಟ ಮಾಡುವ ಅಭ್ಯಾಸವಿದ್ದರೆ ಅದನ್ನು ಈಗಲೇ ಬಿಟ್ಟುಬಿಡಿ.
ಆದಷ್ಟು ಮಲಗುವ ಎರಡು ಗಂಟೆಗಳ ಮುನ್ನ ಊಟ ಮಾಡುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ಮೂರು ತಿಂಗಳ ಕಾಲ ನಿಮ್ಮ ಊಟದ ಸಮಯದಲ್ಲಿ ಬದಲಾವಣೆಯನ್ನು ಮಾಡಿ ನೋಡಿ. ನಿಮ್ಮ ದೇಹದಲ್ಲಾಗುವ ಬದಲಾವಣೆಗಳನ್ನು ನೀವೇ ಅರಿತುಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಆ್ಯಂಡ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.